A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಕೊಟ್ಟಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಿದ್ದರಾಮಯ್ಯಂಗೆ, ಸಿದ್ದರಾಮಯ್ಯಂಗೆ, ಸಿದ್ದರಾಮಯ್ಯ ಸಿದ್ದರಾಮಯ್ಯನ್ಗೆ ದಲಿತರ.
ಇವತ್ತು ಕೋಲಾರದಲ್ಲಿ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ದಲಿತ ಪರ ಸಂಘಟನೆಗಳು, ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಸ್ವಾಗತಿಸುತ್ತಾ ಈ ಬೃಹತ್ ಮೆರವಣಿಗೆಯಲ್ಲಿ ಎಲ್ಲರೂ ಸಕ್ರಿಯವಾಗಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು.
ಜೈ ಬಲೋ ಭಾರತ್ ಮಾತಾ ಕಿ ಜೈ, ಬಲೋ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸಂವಿಧಾನ ಇತ್ತು, ಅದರ ಬದ್ಧವಾಗಿ ಸರ್ಕಾರ ನಡ್ಕೋಬೇಕಾಗಿತ್ತು. ಇವತ್ತು ಹದಿನೈದು ಸಾವಿರ ಕೋಟಿ, ಹಿಂದಿನ ಬಜೆಟ್ ಅಲ್ಲಿ ಮೂವತ್ತಾರು ಸಾವಿರ ಕೋಟಿ ನುಂಗಿದಂತ ಸಿದ್ದರಾಮಯ್ಯ ಅವರಿಗೆ ಒಂದು ಧಿಕ್ಕಾರ ಆಗ್ಬೇಕಲ್ವಾ? ಬಂಧುಗಳೇ, ನಮ್ಮ ಮನೆಗೆ ಯಾರು ಹಣ ಕೊಡೋದಿಲ್ಲ. ನಮ್ಮ ಜನಾಂಗದ ಹಿತದೃಷ್ಟಿಯಿಂದ ನಮ್ಮ ಜನಾಂಗದ ವಿದ್ಯಾರ್ಥಿಗಳಿಗಾಗಿ ಕೊಟ್ಟಂತ ಹಣವನ್ನ ಇವತ್ತು ಏನಕ್ಕಾಗಿ ಬಳಸ್ಕೊಳ್ಳಿ ಸಿದ್ದರಾಮಯ್ಯ, ನನ್ಗೆ ಬೇಕಾಗಿಲ್ಲ. ಇಂಥ ಸರ್ಕಾರ ನಮ್ಮೆಲ್ಲರಿಗೂ ಬೇಕಾ? ನಮ್ಗೆ ಬೇಕಾ? ಇವತ್ತು ಏನು ಎಲ್ಲಾ ಸಂಘಟನೆ ಮುಖಂಡರುಗಳು, ಪದಾಧಿಕಾರಿಗಳು
ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಸನ್ಮಾನ್ಯ ಕೇಂದ್ರ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ನಾರಾಯಣ ಸಾಮಣ್ಣವರು, ಮಾಜಿ ಶಾಸಕರಾದಂಥ ಸಂಪಂಗಿ ಅಣ್ಣವರು, ಮತ್ತೊಬ್ಬ ಮಾಜಿ ಶಾಸಕರಾದಂಥ ವೆಂಕಟಮುನಿ ಅಣ್ಣವರು, ಜಿಲ್ಲಾಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿರವರು, ಡಾಕ್ಟರ್ ವೇಣುಗೋಪಾಲ್ರವರು, ನಂದೀಶ್ ಅಣ್ಣವರು, ನಮ್ಮ ಸಂದೀಪ್ ಅವರು, ನಮ್ಮ ಪಿಲ್ಮುನ್ ಸೋಮಣ್ಣವರು, ಅದಾದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಸನ್ಮಾನ್ಯ ಕೇಂದ್ರ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ನಾರಾಯಣ ಸಾಮಣ್ಣವರು, ಮಾಜಿ ಶಾಸಕರಾದಂಥ ಸಂಪಂಗಿ ಅಣ್ಣವರು, ಮತ್ತೊಬ್ಬ ಮಾಜಿ ಶಾಸಕರಾದಂಥ ವೆಂಕಟಮುನಿ ಅಣ್ಣವರು, ಜಿಲ್ಲಾಧ್ಯಕ್ಷರಾದಂಥ ಓಂ ಶಕ್ತಿ ಚಲಪತಿರವರು, ಡಾಕ್ಟರ್ ವೇಣುಗೋಪಾಲ್ರವರು, ನಂದೀಶ್ ಅಣ್ಣವರು, ನಮ್ಮ ಸಂದೀಪ್ ಅವರು, ನಮ್ಮ ಪಿಲ್ಮುನ್ ಸೋಮಣ್ಣವರು ಅದಾಡ್ತಾ ಇದ್ದೀರಿ. ಇದರ ಉದ್ದೇಶ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ನಾವು ಅಂಬೇಡ್ಕರ್ ಪರವಾಗಿದ್ದೀರಿ ಅಂತ ಹೇಳ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ, ನಾವು ದಲಿತರ ಪರವಾಗಿದ್ದೀರಿ ಅಂತ ಹೇಳ್ತಾ ಇದ್ದಂತಾಗ ಈ ಸಿದ್ದರಾಮಯ್ಯನವರು ನಾನು ಅಹಿಂದ ನಾಯಕರು ಅಂತ ಅನ್ಸ್ಕೊಂಡಿದ್ರು. ಅವ್ರು ಅನ್ಸ್ಕೊಳ್ಬೇಕಾದ್ರೆ ಹಿಂದೆ ಅವರ ಅಹಿಂದ ಚಳವಳಿಯನ್ನ ಮಾಡ್ಬೇಕಾದ್ರೆ ಅವ್ರನ್ನ ನಾಯಕರನ್ನೆಲ್ಲ ಮಾಡಿರ್ತಕ್ಕಂಥದ್ದು ನಮ್ಮ ಎಲ್ಲ ದಲಿತ ಸಂಘಟನೆಗಳು. ದಲಿತ ಸಂಘಟನೆಗಳ ಹೋರಾಟದಿಂದ ಇವರು ಅಹಿಂದ ನಾಯಕರಾಗಿ ಇವತ್ತು ದಲಿತರ ಹಣವನ್ನ ಲೂಟಿ ಮಾಡಕ್ಕೆ ಹೋಗಿದ್ದಾರೆ. ಕಳೆದ ಬಜೆಟ್ ನಲ್ಲಿ ಸುಮಾರು ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನ ದಲಿತರ ಮಕ್ಕಳಿಗೆ, ದಲಿತರ ವಿದ್ಯಾ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ದಲಿತರ ಕಾಲೋನಿಗಳಲ್ಲಿ ಸಿಸಿ ರಸ್ತೆಗಾಗಿ, ಚರಂಡಿಗಾಗಿ, ಒಂದು ಕಾರ್ ಲೋನು, ಒಂದು ಹಸು ಲೋನು, ಒಂದು ಕುರಿ ಲೋನು, ಒಂದು ಮನೆ ಕಟ್ಟೋದಕ್ಕೆ, ಶಿಕ್ಷಣಕ್ಕೋಸ್ಕರ ಬಳಸ್ತಾ ಇದ್ದಂತ ಹಣವನ್ನ ಇವತ್ತು ಇವರು ಗ್ಯಾರಂಟಿಗಳು ಕೊಡ್ತೀರಿ ಅಂತ ಹೇಳಿ ಇವತ್ತು ಐದು ತಿಂಗಳಿಂದ ಇವರ ಗ್ಯಾರಂಟಿಗಳಿಗೆ ಸಹಾಯಧನ ಹಣ ಹಾಕ್ತೀರಿ ಅಂತ ಹೇಳಿ ಇನ್ನೂ ಹೆಣ್ಮಕ್ಳ ಅಕೌಂಟ್ಗೆ ದುಡ್ಡು ಹಾಕಿಲ್ಲ. ಎಲ್ಲ ಹೆಣ್ಮಕ್ಳೆಲ್ಲ ಚೆಂಬುಗಳೆಲ್ಲ ತಲೆ ಮೇಲೆ ಇಟ್ಕೊಂಡವ್ರು ನೋಡ್ತಾ ಇದ್ದೀರಿ. ಹೆಣ್ಮಕ್ಳಿಗೆ ಯಾವಾಗ ಕಾಸು ಹಾಕ್ತಾರೆ ಅಂದ್ರೆ ಯಾವ್ದಾದ್ರು ಚುನಾವಣೆ ಇದ್ದಂತ ಸಂದರ್ಭದಲ್ಲಿ ಒಂದ್ ಎರಡ್ ಮೂರು ತಿಂಗಳದ ದುಡ್ಡು ಒಂದೇ ಸಲ ಹಾಕಿ ನೀವು ನಮ್ಗೆ ಓಟ್ ಹಾಕ್ರಿ ಅಂತ ಹೇಳ್ತಾ ಇದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಕಿಲೋಮೀಟರ್ ಡಾಂಬರೀಕರಣ ಕೆಲಸ ಎಲ್ಲೂ ಮಾಡಿಲ್ಲ. ಅವ್ರದೇ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ರಾಜೀನಾಮೆಯನ್ನ ಕೊಡ್ತೀರಿ, ನಮಗೆ ಈ ಶಾಸಕ ಸ್ಥಾನ ಅವಶ್ಯಕತೆ ಇಲ್ಲ, ನನ್ನ ಕ್ಷೇತ್ರದಲ್ಲಿ ಯಾವುದೇ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳಿ ಇವತ್ತು ರಾಜೀನಾಮೆ ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀರಿ ಬಂಧುಗಳೇ. ಇವತ್ತು ದಲಿತರಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ಅಂತ ಹೇಳಿದಂತ ಈ ಕಾಂಗ್ರೆಸ್.
ಒಂದ್ಸಾರಿ ಕಣ್ತೆರೆದು ನೋಡ್ರಿ, ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ನಿಮ್ಮ ಇಲಾಖೆ I A S ಅಧಿಕಾರಿ ಕೊಟ್ಟಂತ ವರದಿ.
ಈ ರಾಜ್ಯದ ದಲಿತರಿಗೆ ಹೇಳಿದ್ರಲ್ಲ ನೀವು ಗಂಗಾ ಕಲ್ಯಾಣ ಎಲ್ಲಪ್ಪ? ಯಾವುದೇ ಜಿಲ್ಲಾ ಮಟ್ಟದ ತಾಲೂಕು ಮಟ್ಟದ ಆಶ್ರಯ ಸಭೆ ಆಗಿತ್ತಾ? ಆಗಿದೆಯಾ? ಒಂದು ಸಭೆ ಮಾಡಕ್ಕೆ ಸಭೆ ಮಾಡಕ್ಕೆ ಯೋಗ್ಯತೆ ಇಲ್ಲ. ಒಂದು ಮನೆ ಹಂಚ.
ಸಿದ್ದರಾಮಯ್ಯನವರ ಧೋರಣೆ ವಿರುದ್ಧ ಕರ್ನಾಟಕದ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಕ್ಷವನ್ನು ಒಳಗೊಂಡಂತೆ ಯಾವ ಕಾಂಗ್ರೆಸ್ ಸರ್ಕಾರವನ್ನು ಸಿದ್ದರಾಮಯ್ಯನವರನ್ನು ಬೆಂಬಲಿಸಿತ್ತು, ಆ ಬೆಂಬಲಿಸ ಅನೇಕ ದಲಿತ ಸಂಘಟನೆಗಳು ಇವತ್ತು ಸಿದ್ದರಾಮಯ್ಯನವರ ಆಡಳಿತವನ್ನು ಅರ್ಥ ಮಾಡಿಕೊಂಡು ದಲಿತ ವಿರೋಧಿ ನೀತಿಯನ್ನು ವಿರೋಧಿಸಿ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಹಿಂದೆ ನಮ್ಮ ರಾಜ್ಯದ ವಿರೋಧ ಪಕ್ಷದ ನಾಯಕರಾಗಿದ್ದ ಸನ್ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ.
ನಾವು ಸಾಂಕೇತಿಕವಾಗಿ ರಾಜ್ಯದಲ್ಲಿ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಏಳನೇ ತಾರೀಕೇನು ಬಜೆಟ್ ಅನ್ನು ಮನ್ನಣೆ ಮಾಡ್ತಾ ಇದ್ದಾರೆ. ಕಳೆದ ಬಜೆಟ್ನಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ದಲಿತರ ಹಣಕ್ಕೆ ಕನ್ನ ಹಾಕಿದಂಥ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅನ್ಯಾಯವನ್ನು ಮಾಡಿ ಅವ್ರನ್ನ ಮುಂಚೂಣಿಗೆ ತರ್ತೀರಿ ಅಂತೇಳಿ ಇವತ್ತು ಬೀದಿಗೆ ತಳ್ಳಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಇವತ್ತು ಹೋರಾಟವನ್ನು ನಂಬ್ಕೊಂಡಿದ್ದೀರಿ. ಏಳನೇ ತಾರೀಕು ಬಜೆಟಲ್ಲಿ ಮತ್ತೆ ಹದಿನಾಲ್ಕು ಸಾವಿರದ ಎಂಟುನೂರು ಕೋಟಿಯನ್ನ ನೀವು S C P T S P ಹಣ ಹಣದಿಂದ ಗ್ಯಾರಂಟಿಗಳು ಬಳಸೋದಕ್ಕೆ ನೀವು ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವ್ರ ವಿರುದ್ಧವಾಗಿ ನಾವು ಅದನ್ನ ಕೈ ಬಿಡೋವರೆಗೂ ನೀವು ನಾವು ನಿರಂತರವಾಗಿ ಎಲ್ಲ ದಲಿತ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ, ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಾವು ಹೋರಾಟವನ್ನ ಹಮ್ಮಿಕೊಳ್ತೀರಿ. ಈ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಯಾರು ಎಸ್ ಸಿ ಎಸ್ ಟಿ ಶಾಸಕರಿದ್ದಾರೆ ಅವ್ರ ಮನೆಗಳಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡೋದ್ರ ಮುಖಾಂತರ ಬಜೆಟಲ್ಲಿ ದಲಿತರ ಹಣ ದಲಿತರಿಗೆ ಹಕ್ಕು ಅಂತೇಳಿ, ನಮ್ಮ ಹಣ ನಮ್ಮ ಹಕ್ಕು ಅಂತೇಳಿ ನಾವು ಹೋರಾಟವನ್ನ ಎಲ್ಲಿ ಕಂಡಲ್ಲಿ ಅವ್ರು ಎಲ್ಲೆಲ್ಲಿ ಕಾಣಿಸ್ತಾರ ಅಲ್ಲಿ ನಾವು ಗೆರಾವ್ ಮಾಡೋದ್ರ ಮುಖಾಂತರ ನಾವು ಈ ಹೋರಾಟವನ್ನ ತೀವ್ರವಾಗಿ ನಾವು ಮಾಡ್ತೀರಿ, ಈ ಪ್ರತಿಭಟನೆಯನ್ನ ಮಾಡ್ತೀರಿ. ಇದರಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಪರ ಸಂಘಟನೆಗಳು, ನೀವು ಪ್ರತಿದಿನ ದಲಿತರ ಪರವಾಗಿ ದಲಿತರ ಪರವಾಗಿ ಅಂತ ಏನು ಹೇಳ್ಕೊಂಡು ಬಂದಿದ್ದೀರಿ ಮೊದಲಿಂದನೂ, ಇವತ್ತು ಯಾರೋ ಬಿಸ್ಕಟ್ ಹಾಕಿದ್ರೆ ಅದಕ್ಕೆ ನೀವು ಆ ಬಿಸ್ಕಟನ್ನ ಎತ್ಕೊಂಡು ಇವತ್ತು ಸಿದ್ದರಾಮಯ್ಯನವ್ರು ನಿಮ್ಮನ್ನ ಕರೆದಲ್ಲಿ ಅವಮಾನ ಮಾಡಿರ್ತಕ್ಕಂಥ ಒಂದು ಮೀಟಿಂಗಲ್ಲಿ ನಮಗೆ ಗೊತ್ತು. ಇವತ್ತು ಯಾವ ರೀತಿ ನಿಮ್ದು ಏನೇ ನಾವು ಏನು ಬಂದು ಬಿಜೆಪಿ ಕೋಟ್ ಹಾಕ್ರಿ ಅಂತ ನಿಮ್ಮನ್ನ ಕರೆಯಲ್ಲ. ಇವತ್ತು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ಜನ ಬೀದಿಗೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ದಲಿತ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರುಗಳು ನಿಮ್ಮ ನಿಮ್ಮ ಏನು ಸಂಘಟನೆಯ ಬ್ಯಾನರ್ ಅಡಿಯಲ್ಲಿ ಹೋರಾಟ ಮಾಡಿ ನಮ್ಮ ಹಣ ನಮ್ಮ ಹಕ್ಕು ಅಂತ ಹೇಳಿ ನೀವೆಲ್ಲ ಹೋರಾಟ ಮಾಡ್ಬೇಕಂತೇಳಿ ನಾನು ಅವರನ್ನ, ನಮ್ಮ ಸಹೋದರನ್ನ ನನ್ನ ಪ್ರೀತಿಯಿಂದ ನಾನು ನಾನು ಅವ್ರನ್ನ ಕೇಳ್ಕೊಳ್ತೀನಿ. ದಯವಿಟ್ಟು ಎಲ್ಲ ಸಹೋದರರು, ಎಲ್ಲ ದಲಿತ ಸಂಘಟನೆ ಬಂಧುಗಳು ಬಂದು ನೀವು ಹೋರಾಟ ಮಾಡಿ ಈ ಹಣವನ್ನ ಎಸ್ ಸಿ ಎಸ್ ಟಿ ಜನಾಂಗದ ಡೆವಲಪ್ಮೆಂಟ್ಗೆ ಬಳಸೋದು ನಿಟ್ಟ ನಿಟ್ಟಿನಲ್ಲಿ ಈ ಬಜೆಟಲ್ಲಿ ನಮ್ಮ ಹಣ ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳು ಬಳಸಬಾರ್ದು ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲ ಹೋರಾಟ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.
ಯಾವುದೇ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಆಶ್ರಯ ಸಭೆ ಆಗಿತ್ತಾ? ಆಗಿದ್ಯಾ? ಒಂದು ಸಭೆ ಮಾಡಕ್ಕೆ ಸಭೆ ಮಾಡಕ್ಕೆ ಯೋಗ್ಯತೆ ಇಲ್ಲ. ಒಂದು ಮನೆ ಹಂಚ.
ಸಿದ್ದರಾಮಯ್ಯನವರ ಧೋರಣೆ ವಿರುದ್ಧ ಕರ್ನಾಟಕದ ರಾಜ್ಯದಾದ್ಯಂತ ಭಾರತೀಯ ಜನತಾ ಪಕ್ಷವನ್ನು ಒಳಗೊಂಡಂತೆ ಯಾವ ಕಾಂಗ್ರೆಸ್ ಸರ್ಕಾರವನ್ನು ಸಿದ್ದರಾಮಯ್ಯನವರನ್ನು ಬೆಂಬಲಿಸಿತ್ತು, ಆ ಬೆಂಬಲಿಸ ಅನೇಕ ದಲಿತ ಸಂಘಟನೆಗಳು ಇವತ್ತು ಸಿದ್ದರಾಮಯ್ಯನವರ ಆಡಳಿತವನ್ನು ಅರ್ಥ ಮಾಡಿಕೊಂಡು ದಲಿತ ವಿರೋಧಿ ನೀತಿಯನ್ನು ವಿರೋಧಿಸಿ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಈ ಹಿಂದೆ ನಮ್ಮ ರಾಜ್ಯದ ವಿರೋಧ ಪಕ್ಷದ ನಾಯಕರಾಗಿದ್ದ ಸನ್ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ.
ನಾವು ಸಾಂಕೇತಿಕವಾಗಿ ರಾಜ್ಯದಲ್ಲಿ ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಏಳನೇ ತಾರೀಕೇನು ಬಜೆಟ್ ಅನ್ನು ಮನ್ನಣೆ ಮಾಡ್ತಾ ಇದ್ದಾರೆ. ಕಳೆದ ಬಜೆಟ್ನಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ದಲಿತರ ಹಣಕ್ಕೆ ಕನ್ನ ಹಾಕಿದಂಥ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅನ್ಯಾಯವನ್ನು ಮಾಡಿ ಅವ್ರನ್ನ ಮುಂಚೂಣಿಗೆ ತರ್ತೀರಿ ಅಂತೇಳಿ ಇವತ್ತು ಬೀದಿಗೆ ತಳ್ಳಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಇವತ್ತು ಹೋರಾಟವನ್ನು ನಂಬ್ಕೊಂಡಿದ್ದೀರಿ. ಏಳನೇ ತಾರೀಕು ಬಜೆಟಲ್ಲಿ ಮತ್ತೆ ಹದಿನಾಲ್ಕು ಸಾವಿರದ ಎಂಟುನೂರು ಕೋಟಿಯನ್ನ ನೀವು S C P T S P ಹಣ ಹಣದಿಂದ ಗ್ಯಾರಂಟಿಗಳು ಬಳಸೋದಕ್ಕೆ ನೀವು ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವ್ರ ವಿರುದ್ಧವಾಗಿ ನಾವು ಅದನ್ನ ಕೈ ಬಿಡೋವರೆಗೂ ನೀವು ನಾವು ನಿರಂತರವಾಗಿ ಎಲ್ಲ ದಲಿತ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ, ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಾವು ಹೋರಾಟವನ್ನ ಹಮ್ಮಿಕೊಳ್ತೀರಿ. ಈ ಕಾಂಗ್ರೆಸ್ ಸರ್ಕಾರದಲ್ಲಿರ್ತಕ್ಕಂಥ ಯಾರು ಎಸ್ ಸಿ ಎಸ್ ಟಿ ಶಾಸಕರಿದ್ದಾರೆ ಅವ್ರ ಮನೆಗಳಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡೋದ್ರ ಮುಖಾಂತರ ಬಜೆಟಲ್ಲಿ ದಲಿತರ ಹಣ ದಲಿತರಿಗೆ ಹಕ್ಕು ಅಂತೇಳಿ, ನಮ್ಮ ಹಣ ನಮ್ಮ ಹಕ್ಕು ಅಂತೇಳಿ ನಾವು ಹೋರಾಟವನ್ನ ಎಲ್ಲಿ ಕಂಡಲ್ಲಿ ಅವ್ರು ಎಲ್ಲೆಲ್ಲಿ ಕಾಣಿಸ್ತಾರೆ ಅಲ್ಲಿ ನಾವು ಗೆರಾವ್ ಮಾಡೋದ್ರ ಮುಖಾಂತರ ನಾವು ಈ ಹೋರಾಟವನ್ನ ತೀವ್ರವಾಗಿ ನಾವು ಮಾಡ್ತೀರಿ, ಈ ಪ್ರತಿಭಟನೆಯನ್ನ ಮಾಡ್ತೀರಿ. ಇದರಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಪರ ಸಂಘಟನೆಗಳು, ನೀವು ಪ್ರತಿದಿನ ದಲಿತರ ಪರವಾಗಿ ದಲಿತರ ಪರವಾಗಿ ಅಂತ ಏನು ಹೇಳ್ಕೊಂಡು ಬಂದಿದ್ದೀರಿ ಮೊದಲಿಂದೇನು, ಇವತ್ತು ಯಾರೋ ಬಿಸ್ಕಟ್ ಹಾಕಿದ್ರೆ ಅದಕ್ಕೆ ನೀವು ಆ ಬಿಸ್ಕಟನ್ನ ಎತ್ಕೊಂಡು ಇವತ್ತು ಸಿದ್ದರಾಮಯ್ಯನವ್ರು ನಿಮ್ಮನ್ನ ಕರೆದಲ್ಲಿ ಅವಮಾನ ಮಾಡಿರ್ತಕ್ಕಂಥ ಒಂದು ಮೀಟಿಂಗಲ್ಲಿ ನಮಗೆ ಗೊತ್ತು. ಇವತ್ತು ಯಾವ ರೀತಿ ನಿಮ್ದು ಏನೇ ನಾವು ಏನು ಬಂದು ಬಿಜೆಪಿ ಕೋಟ್ ಹಾಕ್ರಿ ಅಂತ ನಿಮ್ಮನ್ನ ಕರೆಯಲ್ಲ. ಇವತ್ತು ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ಜನ ಬೀದಿಗೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ದಲಿತ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರುಗಳು ನಿಮ್ಮ ನಿಮ್ಮ ಏನು ಸಂಘಟನೆಯ ಬ್ಯಾನರ್ ಅಡಿಯಲ್ಲಿ ಹೋರಾಟ ಮಾಡಿ ನಮ್ಮ ಹಣ ನಮ್ಮ ಹಕ್ಕು ಅಂತ ಹೇಳಿ ನೀವೆಲ್ಲ ಹೋರಾಟ ಮಾಡ್ಬೇಕಂತೇಳಿ ನಾನು ಅವರನ್ನ, ನಮ್ಮ ಸಹೋದರನ್ನ ನನ್ನ ಪ್ರೀತಿಯಿಂದ ನಾನು ನಾನು ಅವ್ರನ್ನ ಕೇಳ್ಕೊಳ್ತೀನಿ. ದಯವಿಟ್ಟು ಎಲ್ಲ ಸಹೋದರರು, ಎಲ್ಲ ದಲಿತ ಸಂಘಟನೆ ಬಂಧುಗಳು ಬಂದು ನೀವು ಹೋರಾಟ ಮಾಡಿ ಈ ಹಣವನ್ನ ಎಸ್ ಸಿ ಎಸ್ ಟಿ ಜನಾಂಗದ ಡೆವಲಪ್ಮೆಂಟ್ಗೆ ಬಳಸೋದ್ರ ನಿಟ್ಟ ನಿಟ್ಟಿನಲ್ಲಿ ಈ ಬಜೆಟಲ್ಲಿ ನಮ್ಮ ಹಣ ಯಾವುದೇ ಕಾರಣಕ್ಕೂ ಗ್ಯಾರಂಟಿಗಳು ಬಳಸಬಾರ್ದು ಅನ್ನೋ ನಿಟ್ಟಿನಲ್ಲಿ ನೀವೆಲ್ಲ ಹೋರಾಟ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೀನಿ.